Product enterprises proprietor. ನಾನಿವತ್ತು ನೆಲಗಡಲೆನ ಹಾಕ್ತಾಯಿದ್ದೀನಿ, ಅಂದರೆ ಶೇಂಗಾ ಬೀಜ. You don't know ಶೇಂಗಾ, ಕಡಲೆಕಾಯಿ, ಕಡಲೆಕಾಯಿ ಎಣ್ಣೆ ಮಾಡ್ತೀವಲ್ಲ ಅದು ಶೇಂಗಾ ಹಾಕ್ತಾಯಿದ್ದೀನಿ. ಹಾಕಿದ್ದೀನಿ ಆಲ್ರೆಡಿ, ಎರಡು ಸಾವಿರ ಇದೆಲ್ಲ ಹಾಕಿದ್ದೀನಿ, ನೆನ್ನೆ ಹಾಕಿರೋದು. ಬಿಫೋರ್ ಟೆನ್ ಡೇಸ್, ಇದಕ್ಕಿಂತ ಹತ್ತು ದಿವಸ ಮುಂಚೆ ಒಂದು ಸ್ವಲ್ಪ ಟ್ರಯಲಿಗೆ ಅಂತ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದೆ. ಹತ್ತು ದಿವಸ ಆಗಿದೆ ಗಿಡ, ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ನಾವು ಇದಕ್ಕೆ ಯಾವುದೇ ಕೆಮಿಕಲ್ ಹಾಕಲ್ಲ, ಬರೀ ಬೀಜೋಪಚಾರ ಮಾತ್ರ. ಇವತ್ತು ಹಾಕ್ತೀನಿ ಅಂದರೆ ನಾನು ನಿನ್ನೆ ಸಂಜೆ ಆ ಕಡಲೆಕಾಳನ್ನು, ನೆಲಗಡಲೆ ಕಾಳನ್ನು ಎರೆಜಲ ಅಂದರೆ ಎರೆಹುಳದ ಗೊಬ್ಬರ ಮಾಡ್ಬೇಕಾದ್ರೆ ಮೇಲಿಂದ ಹಾಕ್ತೀವಲ್ಲ, ಅಲ್ಲಿ ಕೆಳಗೆ ಬರುತ್ತಲ್ಲ ನೀರು, ಆ ನೀರಲ್ಲಿ ನೆನೆ ಹಾಕಿಟ್ಟಿರ್ತೀನಿ. ಇವತ್ತು ನಾನು ಅದನ್ನು ತೆಗೆದು ಹಾಕ್ತೀನಿ. ಅಂದರೆ ಒಂದು ದಿವಸ ಮುಂಚೆ ನೆನೆ ಹಾಕಬೇಕು ಎರೆಜಲದಲ್ಲಿ ಅಷ್ಟೇ, ಬೀಜೋಪಚಾರ. ಅದಾದಮೇಲೆ ಗೊಬ್ಬರ ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ನಮ್ಮದು ನೆಲ ಆಲ್ಮೋಸ್ಟು ತಡ್ಕೊಳ್ಳುತ್ತೆ. ಅಂದರೆ ನಾವು ಯಾವುದೂ ಕೆಮಿಕಲ್ ಯೂಸ್ ಮಾಡಲ್ಲ. ನೋಡಿ ಹತ್ತು ದಿವಸ ಆಗಿದೆ. ಇದಕ್ಕೆ ಆವಾಗ ಗೊಬ್ಬರ ಹಾಕಿದ್ದೆ, ನನ್ನ ಹತ್ರ ಇತ್ತು ಗೊಬ್ಬರ, ಅಂದರೆ ಎರೆಹುಳದ ಗೊಬ್ಬರ ಮಾತ್ರ, ಕೆಮಿಕಲ್ ಯಾವುದೂ ಹಾಕಲ್ಲ ನಾವು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹತ್ತು ದಿವಸಕ್ಕೆ. ಓಕೆ, ನಮಸ್ಕಾರ. ನೆಕ್ಸ್ಟ್ ಆಫ್ಟರ್ ಟೆನ್ ಡೇಸ್ ನಾನು ಮತ್ತೆ ವೀಡಿಯೋ ಮಾಡ್ತೀನಿ, ಈ ಗಿಡ ಮತ್ತು ಪ್ಲಸ್ ಆ ಗಿಡ ಯಾವ ರೀತಿ ಬಂದಿರುತ್ತೆ ಅಂತ. ಅಂದರೆ ಸ್ವಲ್ಪ ಮಾತ್ರ ಹಾಕಿದ್ದೀನಿ, ಎರಡು ಕೆ ಜಿ ಕಂಪ್ಲೀಟಾಗಿ ಹಾಕಿದ್ದೀನಿ. ಎರಡು ಕೆ ಜಿ ತೊಗೊಬಂದಿದ್ದೆ, ಎರಡು ಕೆ ಜಿ ಕಾಳನ್ನು ಹಾಕಿದ್ದೀನಿ. ಅಂದರೆ ನನ್ನ ಹತ್ರ ಬೀಜ ಇರಲಿಲ್ಲ, ಅದಕ್ಕೋಸ್ಕರ ಔಟ್ಸೈಡಿಂದ ತಂದಿರೋದ್ರಿಂದ ಅವು ಮಿಷಿನಲ್ಲಿ ಬಿಡಿಸಿರ್ತಾರೆ, ಹಾಗಾಗಿ ಅದು ಚೆನ್ನಾಗಿ ಮೊಳಕೆ ಒಡೆಯೋ ಪ್ರಮಾಣ ಕಡಿಮೆ ಇರುತ್ತೆ. ಪ್ಲಸ್ ಅದು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಆಗಿರಲ್ಲ. ಈಗ ನಾವು ಬೀಜ ಸ್ಟೋರ್ ಮಾಡ್ಕೊಂಡ್ರೆ ಅದು ಆರ್ಗ್ಯಾನಿಕ್ ಆಗುತ್ತೆ. ನಮಗೆ ಬೀಜದ್ದೇ ಮೇಯ್ನ್ ಸಮಸ್ಯೆ ಯಾರಿಗೆ, ಆರ್ಗ್ಯಾನಿಕ್ ಫಾರ್ಮಿಂಗಿಗೆ. ಏಕೆಂದರೆ ನಾವು ಓಕೆ, ನಾನು ನೆಕ್ಸ್ಟ್ ವೀಡಿಯೋದಂಗಿಗೆ ಭೇಟಿ ಆಗ್ತೀನಿ. ನಮಸ್ಕಾರ. ನೋಡಿ ಇದೇನೇ ನೆಲಗಡಲೆ ಕಾಳು. ಅಂದರೆ ನಿನ್ನೆ ಸಂಜೆ ಎರೆಜಲದಲ್ಲಿ ನೆನೆ ಹಾಕಿದ್ದೆ, ಇವತ್ತು ಹಾಕ್ತಾಯಿದ್ದೀನಿ. ಓಕೆ, thank you, ನಮಸ್ಕಾರ. ನೆಕ್ಸ್ಟ್ ಟೆನ್ ಡೇಸಿಗೆ ಇದೇ ಹೊಲದ್ದು ವೀಡಿಯೋ ಮಾಡ್ತೀನಿ. ನಮಸ್ಕಾರ.